ಏನ್ ಹೇಳ್ತೀರಿ ದೋಸ್ತರೇ ನೀವು? ಈ ಅಹಮದಾಬಾದ್ನಲ್ಲಿ ಪ್ಲೇನ್ ಕ್ರಾಶ್ ಆಗಿದೆ ಅಲ್ವಾ, ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಎಷ್ಟು ಜನರಿಗೆ ಅನಿಸುತ್ತೆ ಇದು ಒಂದು ಆಕಸ್ಮಿಕವಾಗಿ ಆಗಿರುವ ಇನ್ಸಿಡೆಂಟ್ ಅಂತ? ನನಗಂತೂ ಇದು ಇನ್ಸಿಡೆಂಟ್ ಅಂತ ಅನಿಸಲ್ಲ, ಮರ್ಡರ್ ಅಂತ ಅನಿಸುತ್ತೆ. ಮರ್ಡರ್. ಮರ್ಡರ್ ಅಂದ್ರೆ ಗೋಲಿ ಹೊಡೆದು ಶೂಟ್ ಮಾಡಿಲ್ಲ, ವೈಟ್ ಪೆಟ್ರೋಲಿಯಂ ಇಂದ ಬೆಂಕಿ ಹಚ್ಚಿ 279 ಜನರನ್ನು ಸಾಯಿಸಿದಂಗೆ. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಒಂದು ಕಾರಣ ಇದೆ. ಅದು ಏನಪ್ಪಾ ಅಂದ್ರೆ, ಮೊನ್ನೆ ಇನ್ಸಿಡೆಂಟ್ ಆದ ಸೇಮ್ ಫ್ಲೈಟ್ ಮೇಲೆ 150ಕ್ಕಿಂತ ಜಾಸ್ತಿ ಜನರು ಈ ಒಂದು ಫ್ಲೈಟ್ ಮೇಲೆ ಕಂಪ್ಲೇಂಟ್ ಮಾಡಿದ್ರು. ಬರೀ ಕಂಪ್ಲೇಂಟ್ ಮಾಡೋದು ಅಷ್ಟೇ ಅಲ್ಲ, ಎಷ್ಟೋ ಇನ್ಫ್ಲುಯೆನ್ಸರು video ಕೂಡ ಮಾಡಿಬಿಟ್ಟಿದ್ರು.
I am really shocked to see the irresponsible behavior of this flight.
air ಇಂಡಿಯಾದವರು ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರ್ಲಿಲ್ಲ. ಈ video ನೋಡಿ ನೀವು, ನೀರ್ ಬೀಳ್ತಾ ಇದೆ ಅಂತ ಒಬ್ರು ವಿಡಿಯೋ ಮಾಡಿದ್ರೆ, AC work ಆಗ್ತಾ ಇಲ್ಲ ಅಂತ ಇನ್ನೊಬ್ಬರು, ಫ್ಲೈಟ್ ಪರಿಸ್ಥಿತಿ ಹೀಗಿದೆ ಅಂತ ಇನ್ನೊಬ್ಬರು, ಈ ಫ್ಲೈಟ್ದು ಸಾವಿರಾರು ಪ್ರಾಬ್ಲಮ್ ಇದೆ ಅಂತ ಏರ್ ಇಂಡಿಯಾದವರಿಗೆ ಪಕ್ಕಾ ಗೊತ್ತಿತ್ತು.
I am मेरा बेटा जो 3 साल का है, बेचारा पसीने में भीग चुका है।
ಒಂದು ಸಲ ಎಂಜಿನ್ ಕೂಡ ಫೇಲ್ ಆಗಿತ್ತು, ಅಂದ್ರೆ ಟೆಸ್ಟ್ ಮಾಡೋ ಟೈಮಲ್ಲಿ. ಅವಾಗ ನೀವು ಏರ್ ಇಂಡಿಯಾದವರು ಏನು ಮಲ್ಕೊಂಡಿದ್ರಾ, ಇಲ್ಲ ಡ್ಯಾಶ್ ಟೆಸ್ಟ್ ಮಾಡಕ್ ಹೋಗಿದ್ರಾ? ಈ ಎಂಜಿನ್ ಫೇಲ್ ಆದ್ಮೇಲೆ ಮತ್ತೆ ಯಾಕೆ ರಿಪೇರಿ ಮಾಡಿಸಿ ಅದೇ ಫ್ಲೈಟ್ ಬಿಟ್ರಿ ನೀವು? 279ಕ್ಕಿಂತ ಜಾಸ್ತಿ ಜನರು ಸುಟ್ಟು ಜೀವ ಹೋದ್ಮೇಲೆ ಇವಾಗ ನಿದ್ದೆಯಿಂದ ಎದ್ದು ಬಂದು ಇವಾಗ ಭಾರಿ ಹುಷಾರಿ ತೋರಿಸ್ತಾರೆ. ಇವಾಗ ಜಾಗೃತಿಯಾಗಿ ಏನು ಉಪಯೋಗ? ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಬಹುದು. ನಿಮ್ಮ 1 ಕೋಟಿ ಯಾರಿಗೆ ಬೇಕು? ಒಬ್ರು 2 ಕೋಟಿ ಕೊಡ್ತೀನಿ, ನಮ್ಮ ಅಪ್ಪನ ನನಗೆ ವಾಪಸ್ ಕೊಡಿ ಅಂತ ಕೇಳ್ತಾವ್ರೆ. ನಿಮಗೆ ಕೊಡಕ್ಕಾಗತ್ತ ಅವ್ರ ಅಪ್ಪನ? ನ್ಯಾಯಯುತವಾಗಿ ದುಡಿದು ದುಡ್ಡು ಮಾಡೋ ಆ ಪಾಪದ ಜನರು ಕೂಡ ಸತ್ರು. ಅದರಲ್ಲಿ ಟಿಕೆಟ್ ಬುಕ್ ಮಾಡೋದು ನಾವು. ಅಷ್ಟು ದುಡ್ಡು ಸಂಪಾದನೆ ಮಾಡ್ತೀರಿ ಏರ್ಲೈನ್ಸ್ ಅವ್ರು ನೀವು. ನಮ್ಮ ಜೀವದ ಬಗ್ಗೆ ಅಂದ್ರೆ ಫ್ಲೈ ಮಾಡೋ ಟೈಮಲ್ಲಿ ಆದ್ರೂ ಸ್ವಲ್ಪ ಕಾಳಜಿ ಇರ್ಬೇಕಲ್ವಾ? ಅಂದ್ರೆ ಈ ಏರ್ಲೈನ್ಸ್ ಅವರು ಮಾಡಿರುವ ತಪ್ಪಿಗೆ ಶಿಕ್ಷಣೆ ಇಲ್ವಾ? ಒಬ್ಬರಿಗೆ 1 ಕೋಟಿ ರೂಪಾಯಿ ಕೊಟ್ರೆ ಆಯ್ತಾ? 1 ಕೋಟಿ ಕೊಟ್ಟು ಸೇಫ್ ಆಗದ? 279+ ಜನರ ಕನಸುಗಳನ್ನ ಎಲ್ಲಾ ನೀವು ನುಚ್ಚುನೂರು ಮಾಡಿ ಜೀವಂತವಾಗಿ ಅವರನ್ನು ಸುಟ್ಟಿರ್ ನೀವು. ಅದು ನಿಮ್ಮ ಮಿಸ್ಟೇಕ್. ಎಷ್ಟೋ ಕಷ್ಟಪಟ್ಟು ಹೊರಗಿನ ದೇಶಕ್ಕೆ ಹೋಗಿರ್ತಾರೆ ಅವರು. ಆ ಡಾಕ್ಟರ್ನ 3 ಮಕ್ಕಳು ನೋಡಿದ್ರೆ ಕರಳು ಕಿತ್ತಿ ಬರುತ್ತೆ. ಸುಟ್ಟು ಕರಕಲಾಗಿರುವ ಆ ದೇಹಗಳನ್ನು ನೋಡಿದ್ರೆ ದೇವರೇ, ಅದನ್ನ ನೋಡಕ್ಕೆ ಆಗಲ್ಲ.
की तरह मैं सर झुकाता हूँ,
ದೋಸ್ತರೇ, ಈ ಕಲಿಯುಗದಲ್ಲಿ ತಪ್ಪು ಮಾಡಿದವರಿಗೆ ಮೇಲಿನ ದೇವ್ರು ನೋಡ್ಕೊಂತಾನಂದ್ರೆ ನಡೆಯಲ್ಲ. ಕಾಲ ತುಂಬಾ ಬದಲಾಗಿದೆ, ನೀವು ಬದಲಾಗಬೇಕು. ಇನ್ನು ಈ ಹಳೆ ಕಾಲದ ಮನುಷ್ಯರಿದ್ದಂಗಿದ್ರೆ ನಡೆಯಲ್ಲ. ನಮಸ್ಕಾರ. ಈ ಒಂದು ಇನ್ಸಿಡೆಂಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ.